ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ ದಿನ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರ ಫಲಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಸಂಚಿಕೆಯಲ್ಲಿನ ಮೇಷರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮೇಷರಾಶಿ, ಮೇಷರಾಶಿಗೆ ಅಧಿಪತಿ ಕುಜ. ಈ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳು, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ ಒಂದನೇ ಪಾದ ಸೇರಿ ಒಟ್ಟು ಒಂಬತ್ತು ನಕ್ಷತ್ರ ಪಾದಗಳಿರ್ತವೆ. ಈ ಒಂಬತ್ತು ನಕ್ಷತ್ರ ಪಾದಗಳ ಫಲಗಳನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಫೆಬ್ರವರಿ ತಿಂಗಳಲ್ಲಿ ಗುರುವು ತೃತೀಯ ಸ್ಥಾನದಲ್ಲಿ, ಕೇತು ಪಂಚಮ ಸ್ಥಾನದಲ್ಲಿ, ಕುಜ ಉಚ್ಚ ಸ್ಥಿತಿಯಲ್ಲಿ ದಶಮ ಸ್ಥಾನದಲ್ಲಿ. ಸೊ ಮೇಷರಾಶಿಯವರಿಗೆ ತನ್ನ ರಾಶ್ಯಾಧಿಪತಿಯಾದಂತಹ ಕುಜ ಹತ್ತನೇ ಸ್ಥಾನ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನೇ ನೀಡ್ತಾನೆ. ಮುಖ್ಯವಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಕುಟುಂಬ ವಿಚಾರವು ಬಹಳ ಸಂತೋಷದಾಯಕವಾಗಿರುತ್ತದೆ. ಕುಟುಂಬದಲ್ಲಿ ಸಂತೋಷಕರವಾದಂತಹ ವಾತಾವರಣ, ಕುಟುಂಬದ ಪ್ರತಿ ಸದಸ್ಯರೂ ಸಹ ತಮ್ಮ ಕಾರ್ಯಗಳಿಗೆ ಸಹಕಾರವನ್ನು ಕೊಡ್ತಾರೆ. ದಂಪತಿಗಳಲ್ಲಿ ಹೆಚ್ಚಿನ ಹೊಂದಾಣಿಕೆಯನ್ನು ಸಹ ಕಾಣಬಹುದು. ಹಾಗೆ ಮೇಷರಾಶಿಯವರಿಗೆ ತಮ್ಮ ಮಕ್ಕಳಿಂದ ಕೆಲವೊಂದು ವಿಚಾರಗಳಲ್ಲಿ ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ಪಡೆದುಕೊಳ್ತಾರೆ. ತಮ್ಮ ಮಕ್ಕಳ ಯಾವುದಾದರೂ ಕಾರ್ಯಗಳಿಂದ, ಅವರು ಮಾಡಿರ್ತಕ್ಕಂತಹ ಸಾಧನೆಗಳಿಂದ ತಂದೆ ತಾಯಿಯರಿಗೆ ಸಮಾಜದಲ್ಲಿ ಗೌರವವನ್ನು ಸಹ ಕಾಣಬಹುದು. ಹಾಗೆ ಈ ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರ ಆರ್ಥಿಕ ಸ್ಥಿತಿಯನ್ನು ನೋಡೋದಾದರೆ, ಈ ತಿಂಗಳ ಒಂಬತ್ತನೇ ದಿನಾಂಕದವರೆಗೆ ಸಾಧಾರಣವಾದಂತಹ ಧನಲಾಭವಿದ್ದರೂ ಸಹ ಫೆಬ್ರವರಿ ಹತ್ತರಿಂದ ಹೆಚ್ಚಿನ ಧನಲಾಭದಿಂದ ಕೂಡಿರ್ತದೆ. ಮೇಷರಾಶಿಯವರಿಗೆ ಶನಿಯ ಪ್ರಭಾವವಿದ್ದರೂ ಸಹ ಧನಲಾಭದಿಂದ ಕೂಡಿದಂತಹ ಸಮಯವೆಂದೇ ಹೇಳಬಹುದು. ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಕೆಲವೊಂದು ಹಣಕಾಸಿನ ಯೋಜನೆಗಳಿಗೆ ಅಥವಾ ನಿಮಗೆ ಹಣಕಾಸಿನ ಬೇರೆ ಇರತಕ್ಕಂತಹ ಕೆಲವೊಂದು ಸಮಸ್ಯೆಗಳಿಗೂ ಸಹ ಈ ಸಮಯ ನಿಮ್ಮ ಬಂಧುಗಳಿಂದ ಅಥವಾ ನಿಮ್ಮ ಸ್ನೇಹಿತರಿಂದ ಧನ ಸಹಾಯ ಸಿಗುವಂತಹ ಹೆಚ್ಚಿನ ಅವಕಾಶಗಳಿರುತ್ತವೆ. ಜೊತೆಗೆ ಕೆಲವರಿಗೆ ಭೂಮಿ ಯೋಗ, ಯಾವುದಾದರೂ ಪ್ಲಾಟ್ ಅಥವಾ ಮನೆ ಖರೀದಿಗೆ ಅವಕಾಶಗಳು ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ.
ಫೆಬ್ರವರಿ ತಿಂಗಳಲ್ಲಿ ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲವನ್ನು ಕಾಣುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ತಮ್ಮ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಪಡೆಯುವಂತಹ ಸಾಧ್ಯತೆಗಳಿರುತ್ತವೆ. ಮುಖ್ಯವಾಗಿ ಫೆಬ್ರವರಿ ಹತ್ತರ ನಂತರ ತಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಹೆಚ್ಚಿನ ಧನಲಾಭವನ್ನು ಕಾಣಬಹುದು. ಇನ್ನು ತಮ್ಮ ವ್ಯಾಪಾರವನ್ನು ಇನ್ನಷ್ಟು ವಿಸ್ತರಿಸಲೂ ಸಹ ಈ ಫೆಬ್ರವರಿ ತಿಂಗಳು ಅವಕಾಶಗಳು ಕೂಡಿ ಬರುತ್ತವೆ ಅಂತ ಹೇಳ್ಬೋದು. ಮೇಷರಾಶಿಯವರ ಆರೋಗ್ಯ ವಿಚಾರವೆಂದರೆ ಹದಿನೈದರ ಒಳಗಿನ ವಯಸ್ಕರಿಗೆ, ಹದಿನೈದರ ಒಳ ಒಳಗಿನ ಇರ್ತಕ್ಕಂತಹ ವಯಸ್ಸಿನವರಿಗೆ ಸ್ವಲ್ಪ ಮಟ್ಟಿನ ಅಜೀರ್ಣ ಅಥವಾ ಸ್ವಲ್ಪ ಮಟ್ಟಿನ ಶೀತದ ಸಮಸ್ಯೆಗಳು ಕಾಡಬಹುದು. ಸೊ ಈ ರೀತಿಯ ಸಿಂಪ್ಟಮ್ಸ್ ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸೋದು ಸೂಕ್ತ. ಹಾಗೆ ಫಿಫ್ಟಿ ಪ್ಲಸ್ ಇರತಕ್ಕಂತಹ ಹಿರಿಯರಿಗೆ ಫೆಬ್ರವರಿ ಹತ್ತರ ನಂತರ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಕೊಡ್ತಕ್ಕಂತಹದ್ದು ಸೂಕ್ತ. ಐವತ್ತು ವರ್ಷ ದಾಟಿದಂತಹ ಹಿರಿಯರಿಗೆ ಮಾನಸಿಕವಾಗಿ ಕೆಲವೊಂದು ಒತ್ತಡಗಳು ಮತ್ತು ನಿದ್ರಾಹೀನತೆ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆಗಳಿರುತ್ತವೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನಿದ್ರಿಸುವುದು ಮತ್ತು ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಇವೆಲ್ಲವೂ ಬಹಳ ಮುಖ್ಯ. ಸಾಧ್ಯವಾದರೆ ಸ್ವಲ್ಪ ಸಮಯ ವಾಕ್ ಮಾಡುವುದು ಸಹ ಮಾಡಬಹುದು. ಉದ್ಯೋಗದಲ್ಲಿರ್ತಕ್ಕಂತಹ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳ ಹದಿನೈದರಿಂದ ಈ ತಿಂಗಳ ಅಂತ್ಯದಲ್ಲಿ ತಮ್ಮ ಉದ್ಯೋಗ ಸ್ಥಳದಲ್ಲಿ ಹೆಚ್ಚಿನ ಅನುಕೂಲ ಪಡೆಯುವಂತಹ ಅವಕಾಶಗಳಿರುತ್ತವೆ. ಈ ಸಮಯ ಕೆಲವರು ತಮ್ಮ ಉದ್ಯೋಗ ನಿಮಿತ್ತ ಕೆಲವೊಂದು ದೂರ ಪ್ರಾಂತಗಳಿಗೆ ಪ್ರಯಾಣ ಬೆಳೆಸುವಂತಹ ಅಥವಾ ಕೆಲವರಿಗೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಟ್ರಾನ್ಸ್ಫರ್ ಆಗ್ತಕ್ಕಂತಹ ಸಾಧ್ಯತೆಗಳು ಸಹ ಕಾಣಬಹುದು. ಫೆಬ್ರವರಿ ಹದಿನೈದರ ನಂತರ ಅರ್ಹತೆಯುಳ್ಳ ಕೆಲವರಿಗೆ ತಮ್ಮ ಉದ್ಯೋಗದಲ್ಲಿ ಅನೇಕ ದಿನಗಳಿಂದ ಪೆಂಡಿಂಗ್ ಲಿಸ್ಟ್ನಲ್ಲಿರ್ತಕ್ಕಂಥವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಕಾಣ್ತಕ್ಕಂತಹ ಸಾಧ್ಯತೆಗಳು ಸಹ ಬಲವಾಗಿರುತ್ತವೆ. ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಸಹ ಸಮೀಪಿಸ್ತಾ ಇರ್ತದೆ. ಗ್ರಹಗಳ ಗೋಚಾರ ಫಲವನ್ನು ಕಂಡಾಗ ಈ ತಿಂಗಳು ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾರೆ, ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆ. ಇನ್ನು ಕೆಲವು ವಿದ್ಯಾರ್ಥಿಗಳು ಅಂದರೆ ಈ ಒಂದು ಹೈಯರ್ ಸ್ಟಡೀಸಲ್ಲಿರ್ತಕ್ಕಂತಹ ಪಿ ಜಿ ಮತ್ತು ಯು ಜಿ ವಿದ್ಯಾರ್ಥಿಗಳು ತಮ್ಮ ಸಮಯವನ್ನು ವಿದ್ಯೆಯ ಕಡೆ ಹೆಚ್ಚಾಗಿ ನೀಡುವುದು ಸೂಕ್ತ ಅಂತ ಹೇಳ್ಬೋದು. ಇನ್ನು ಜಾಬ್ಗಾಗಿ, ಉದ್ಯೋಗಕ್ಕಾಗಿ ಪ್ರಯತ್ನಿಸ್ತಾ ಇರ್ತಕ್ಕಂತಹ ಮೇಷರಾಶಿಯವರಿಗೆ ಈ ಫೆಬ್ರವರಿ ತಿಂಗಳು ಹದಿನೈದರಿಂದ ಇಪ್ಪತ್ತೈದರ ಸಮಯ ಶುಭ ಸಮಯವಾಗಿದ್ದು, ಈ ಸಮಯದಲ್ಲಿ ತಾವು ಕಾನ್ಫಿಡೆಂಟಿಂದ ಪ್ರಯತ್ನಿಸಿದ್ದೇ ಆದಲ್ಲಿ ತಾವು ಉದ್ಯೋಗ ಪಡೆಯುವುದರಲ್ಲಿ ಯಶಸ್ವಿಯಾಗ್ತಕ್ಕಂತಹ ಅವಕಾಶಗಳಿರುತ್ತವೆ. ಫೆಬ್ರವರಿ ಹದಿನೈದರಿಂದ ಇಪ್ಪತ್ತೈದರ ಮಧ್ಯಕಾಲ ಈ ಫೆಬ್ರವರಿ ತಿಂಗಳ ಮೂರನೇ ವಾರ ಉದ್ಯೋಗ ಪಡೆಯುವುದರಲ್ಲಿ ಮತ್ತು ನಿಮಗೆ ಉದ್ಯೋಗ ಪ್ರಯತ್ನಗಳು, ನೀವು ಮಾಡ್ತಕ್ಕಂತಹ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ ಅಂತ ಹೇಳ್ತೇವೆ. ಹಾಗೆ ಮೇಷರಾಶಿಯವರ ಯುವಕ ಯುವತಿಯರಿಗೆ ವಿವಾಹ ಪ್ರಯತ್ನಗಳು ಈ ಫೆಬ್ರವರಿ ತಿಂಗಳಲ್ಲಿ ಹತ್ತರಿಂದ ಇಪ್ಪತ್ತೈದರ ಮಧ್ಯಕಾಲ ಶುಭ ಸಮಯ. ಯಾರಾದರೆ ಈ ಮೇಷರಾಶಿಯ ಯುವಕ ಯುವತಿಯರಿಗೆ ವಿವಾಹ ಪ್ರಯತ್ನ ಮಾಡ್ತಿರ್ತಾರೆ ಅಂಥವ್ರಿಗೆ ದಿನಾಂಕ ಹತ್ತರಿಂದ ಫೆಬ್ರವರಿ ಹತ್ತರಿಂದ ಇಪ್ಪತ್ತೈದರ ಮಧ್ಯಕಾಲ ಶುಭ ಸಮಯವಾಗಿದ್ದು, ಈ ಸಮಯದಲ್ಲಿ ಮೇಷರಾಶಿಯ ಯುವಕ ಯುವತಿಯರ ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಬಲವಾಗಿವೆ. ಹಾಗೆ ಸಂಬಂಧಗಳು ನಿಶ್ಚಯವಾದ ನಂತರ ವಧು ಮತ್ತು ವರನ ಜಾತಕ ಪರಿಶೀಲನೆ ಮಾಡುವುದು ಬಹಳ ಸೂಕ್ತ. ಇಬ್ಬರ ಜಾತಕಗಳ ಹೊಂದಾಣಿಕೆ ನಂತರವಷ್ಟೇ ವಿವಾಹ ನಿಶ್ಚಯಿಸುವುದು ಸೂಕ್ತ. ಇದು ಕೇವಲ ನಮ್ಮ ಸಲಹೆ ಎಂದು ಮಾತ್ರ ಪರಿಗಣಿಸಿರಿ. ಇನ್ನು ಈ ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟವರ್ಣ ಹಸಿರು, ಅದೃಷ್ಟದ ವಾರ ಸೋಮವಾರ. ವೀಕ್ಷಕರೇ, ಇದಿಷ್ಟು ಫೆಬ್ರವರಿ ತಿಂಗಳ ಮೇಷರಾಶಿಯವರ ಫಲಗಳು. ಮೇಷರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.